ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮದ್ಭ್ಯಃ ಅಂತ. ವಿಶೇಷವಾಗಿ ಸಕಲ ಇಷ್ಟಾರ್ಥಗಳನ್ನು ಸಹಿತ ರಾಯರು ನಮಗೆ ಕೊಡುವಂಥವರು. ಲೌಕಿಕವಾಗಿ, ಶಾಸ್ತ್ರಾರ್ಥಿಕವಾಗಿ ನಮ್ಮ ತನು ಮನಃಶಕ್ತಿಯಿಂದ ನಾವು ಭಗವಂತನಿಗೆ ರಾಯರಲ್ಲಿ ಏನು ಕೇಳ್ಕೊತೀವೋ ಅದೇ ರೀತಿಯಾಗಿ ನಮಗೆ ಸಕಲ ಇಷ್ಟಾರ್ಥಗಳನ್ನು ಪೂರ್ಣವನ್ನು ಮಾಡುವಂಥವರು. ಪ್ರತಿಯೊಬ್ಬರಿಗೂ ಅವರವರ ಯೋಗ್ಯತಾನುಸಾರವಾಗಿ ರಾಯರು ಕೇಳಿದ್ದನ್ನು ಕೊಟ್ಟೇ ಕೊಡ್ತಾರಂತೆ. mantralayam ದಲ್ಲಿ ಹೋಗಿ ಅವರ ಮುಂದೆ ನಿಂತುಕೊಂಡು ರಾಯರೇ ನಮ್ಮನ್ನು ಉದ್ಧಾರ ಮಾಡಿ ಅಂತ ಹೇಳಿದ್ರೆ ಸಾಕಂತೆ, ಅವರು ಪ್ರತಿಯೊಂದು ಸಹಿತ ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ಕೊಟ್ಟು ನಮಗೆ ಕಾಪಾಡುವಂಥವರು ನಮ್ಮ ಮಂತ್ರಾಲಯ ಮಠದ ರಾಘವೇಂದ್ರ ಗುರು ಸಾರ್ವಭೌಮರು. ವಿಶೇಷವಾಗಿ ರಾಘವೇಂದ್ರ ಸಕಲ ಪ್ರದಾತ.